ಹಾಲು ಅಮೃತಕ್ಕೆ ಸಮ, ಯಾರೂ ದಯಮಾಡಿ ಹಾಲಿಗೆ ನೀರು ಬೆರೆಸಬೇಡಿ. ಪ್ರತಿ ಗ್ರಾಮದಲ್ಲೂ ಒಂದು ನಂದಿನಿ ಡೈರಿ ಆರಂಭಿಸಿ ಎಂದು ತುಮುಲ್ ನಿರ್ದೇಶಕಿ ಭಾರತಿ ಶ್ರೀನಿವಾಸ್ ಗುಬ್ಬಿಯಲ್ಲಿ ತಿಳಿಸಿದ್ದಾರೆ. ಗುಬ್ಬಿ ತಾಲೂಕಿನ ಕರಿಶೆಟ್ಟಿಹಳ್ಳಿಯಲ್ಲಿ ನೂತನ ಹಾಲಿನ ಉಪಕೇಂದ್ರ ಉದ್ಘಾಟನೆ ಮಾಡಿ ಮಾತನಾಡಿದ ಅವರು, ಮಹಿಳೆಯರು ಎಲ್ಲೋ ಯಾರದೋ ಕೂಲಿ ಕೆಲಸಕ್ಕೆ ಹೋಗುತ್ತೀರಾ, ನೀವೇ ಹಸು ಖರೀದಿಸಿ ಪ್ರತಿನಿತ್ಯ ಹಾಲು ಹಾಕಿ. ಬೇರೆಯವರ ಹತ್ತಿರ ಕೆಲಸ ಮಾಡುವ ಬದಲು ನೀವೇ ನಿಮ್ಮ ಶಕ್ತಿ ತೋರಿಸಿ ಗಂಡ ಮನೆ ಮಕ್ಕಳನ್ನ ನೋಡಿಕೊಂಡು ದುಡ್ಡು ಮಾಡುವ ಏಕೈಕ ಮಾರ್ಗ ಹಸು ಸಾಕುವುದು. ಹಾಲು ಒಂದು ಅಮೃತ ಇದ್ದ ಹಾಗೆ, ಆ ಅಮೃತಕ್ಕೆ ನೀರು ಬೆರೆಸಬೇಡಿ. ಯಾಕೆಂದರೆ ನೀವು ಡೈರಿಗೆ ಹಾಕುವ ಹಾಲನ್ನ ರೋಗಿಗಳು, ಮಕ್ಕಳು, ಹಸುಗೂಸುಗಳು ಕುಡಿಯುತ್ತವೆ. ಈಗಿನ ದಿನಗಳಲ್ಲಿ ಮಹಿಳೆಯರು ಬಹಳ ಪ್ರಬಲವಾಗಬೇಕು. ಮಹಿಳೆಯರಿಗೆ ಇರುವ ಶಕ್ತಿ ಯಾರಿಗೂ ಇಲ್ಲ. ನಾನು ಈ ವರ್ಷ ನೂರು ಹೊಸ ಡೈರಿಗಳನ್ನ ಮಾಡಿಯೇ ಮಾಡುತ್ತೇನೆ ಎಂದರು. ಇದೇ ಸಂದರ್ಭದಲ್ಲಿ ಗುಬ್ಬಿ ತುಮುಲ್ ಅಧಿಕಾರಿಗಳಾದ ಶಂಕರ್ನಾಗ್, ರಾಜು ಗಂಗಾಧರ್, ತೀರ್ಥ ಪ್ರಸಾದ್, ಚಂದ್ರಶೇಖರ್, ಬಸವರಾಜ್, ಬೋರಯ್ಯ, ಮಲ್ಲಿಕಾರ್ಜುನ, ವೆಂಕಟೇಶ್, ಗೀತಾ ನಂದೀಶ್, ಶಶಿಧರ್ ಮುಂತಾದವರು ಉಪಸ್ಥಿತರಿದ್ದರು.
ಹಾಗೆ ಎಂ ಎನ್ ಮಹೇಶ್ ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯ ರೂವಾರಿಗಳಾಗಿರ್ತಕ್ಕಂಥ ತಾಲೂಕು ನಿರ್ದೇಶಕರಾಗಿರ್ತಕ್ಕಂಥ ಶ್ರೀಮತಿ ಭಾರತಿ ಶ್ರೀನಿವಾಸ್ ಮೇಡಮ್ ಅವರು ಇದಕ್ಕೆ ಒಪ್ಪಿ ಅವರು ಸಂತೋಷಪೂರ್ವಕ ಅವರಿಗೆ ಕೋರ್ತಾ ಇದ್ದೀನಿ. ಮುಖ್ಯವಾಗಿ ಅವರು ತಾಲೂಕು ನಿರ್ದೇಶಕರಾಗಿ ಆಯ್ಕೆಯಾದ ನಂತರ ಇದು ಏಳನೇ ಉಪಕೇಂದ್ರ, ಹಾಗೆ ಆರು ಮುಖ್ಯ ಡೈರಿಗಳನ್ನ ಮಾಡಿಕೊಟ್ರು. ದೂರ ಕಾಲ್ನಡಿಗೆನಲ್ಲಿ ಹಾಲನ್ನ ಹಾಲು ಹಾಲನ್ನ ಹಾಕಕ್ಕೆ.
ಎಲ್ಲೂ ಇದುವರೆಗೂ ಡೈರಿಗಳಾಗಿಲ್ಲ. ನಾವು ಬಂದ್ಮೇಲೆ ಈಗ ಮೂಡ್ಲುಪಾಳ್ಯದಲ್ಲಿ ಮಾಡಿದೀವಿ. ಮೊನ್ನೆ ಇನ್ನೊಂದು ಯಾವುದು ಮಲ್ಮಾಸನಕುಂಟೆ ಅಲ್ಲಿ ಇದು ಮಾಡಕ್ ರೆಡಿ ಮಾಡ್ಕೊಂಡಿದೀವಿ. ನಿಮ್ಗೊಂದು ಈಗಾಗಲೇ ಇವತ್ತು ಪ್ರಾರಂಭ ಮಾಡ್ಕೊಟ್ಟಿದೀವಿ. ಈ ಡೈರಿ ಮಾಡೋ ಉದ್ದೇಶ ಇಷ್ಟೇ, ಹೆಣ್ಮಕ್ಳು ಫೈನಾನ್ಷಿಯಲಿ ಸ್ಟ್ರಾಂಗ್ ಆಗ್ಬೇಕು, ಅಂದ್ರೆ ಹಣಕಾಸಿನ ವಿಚಾರದಲ್ಲಿ ಸ್ವಾವಲಂಬಿಗಳಾಗ್ಬೇಕು. ಗಂಡನ ಮೇಲೆ ಅಥವಾ ಸಂಸಾರದ ಮೇಲೆ ಅವಲಂಬಿತರಾಗಬಾರ್ದು. ಇನ್ನೊಬ್ಬರನ್ನ ಹೋಗಿ ಕಾಸು ಕೊಡು ಅಂತ ಕೇಳಬಾರ್ದು. ದುಡ್ಡಿನ ವಿಚಾರದಲ್ಲಿ ಗಂಡನೂ ಬೇರೆಯವ್ರೆ ಅಲ್ವಾ? ಜೀವ ಒಂದ್ ಇಡೀ ಹಿಡ್ಕೊಂಡು ಹತ್ತು ರೂಪಾಯಿ ಕೇಳುವಾಗ ಜೀವ ಒಂದ್ ಹಿಡ್ಕೊಂಡು ನಂಗೆ ಅಣ್ಣ ಏನಂತಾನೋ ಹತ್ತು ರೂಪಾಯಿ ಕೇಳಿದ್ರೆ ಅಂತ ಹೇಳ್ಬಿಟ್ಟು ಒಂದು ಜೀವ ಒಂದ್ ಇಡೀ ಮಾಡಿ ದುಡ್ಡು ಕೇಳ್ತೀರ. ಆ ಸ್ಥಿತಿ ಬರಬಾರ್ದು ಹೆಣ್ಮಕ್ಳಿಗೆ ಅಂತ ನಾವು ಊರೂರಲ್ಲಿ ಅಲ್ಲೇ ಒಂದ್ ಡೈರಿಗಳನ್ನ ಮಾಡ್ತಾ ಇದೀವಿ. ನಿಮ್ಮನೆ ಬಾಗ್ಲಲ್ಲೇ ಹಾಲು ಹಾಕ್ಬೇಕು. ಒಂದು ಶಾಲೆ, ಒಂದು ಹಾಸ್ಪಿಟಲ್ಲು, ಒಂದು ದೇವಸ್ಥಾನ ಎಷ್ಟು ಮುಖ್ಯನೋ ಹಾಗೆ ಪ್ರತಿ ಊರಿಗೆ ಒಂದು ಡೈರಿ ಅಷ್ಟೇ ಮುಖ್ಯ.
ನೀವೆಲ್ಲ ದೇವಸ್ಥಾನ ಕಟ್ಟಕ್ಕೆ ಮುಂದಾಗ್ತೀರ ಹೊರತು ಯಾರಾದ್ರೂ ಡೈರಿ ಮಾಡಕ್ ಮುಂದಾಗ್ತೀರಾ? ಬಹುಶಃ ಆ ಕಾನ್ಸೆಪ್ಟೇ ಇದುವರೆಗೂ ನಮ್ಮಲ್ಲಿ ಯಾರಿಗೂ ಇರ್ಲಿಲ್ವೇನೋ ಗೊತ್ತಿಲ್ಲ. ನಾಲ್ಕು ಕಿಲೋಮೀಟರ್, ಐದ್ ಕಿಲೋಮೀಟರ್, ಆರ್ ಕಿಲೋಮೀಟರ್ ನಡೆದ್ರೂ ಪರವಾಗಿಲ್ಲ, ನಮಗ್ ಡೈರಿ ಬೇಕು ಅಂತ ಯಾರಿಗೂ ನಿಮ್ಗೆ ಯಾರಿಗೂ ದೇವಸ್ಥಾನ ಕಟ್ಟಿ ಒಂದು ಊರಲ್ಲಿ ನಾಲ್ಕು ದೇವಸ್ಥಾನ ಕಟ್ಟಿ ಅಂತ ಕೇಳ್ತೀರಾ, ದುಡ್ಡು ಹಾಕಿ ಅಂತ ಕೇಳ್ತೀರಾ, ಎಲ್ಲ ಮಾಡ್ತೀರಾ. ಡೈರಿ ಅನ್ನೋದು ಶುರುವಾಗಿದ್ ಬಹುಶಃ ನಾನ್ ಗೆದ್ಮೇಲೆ ಇರ್ಬೇಕು ಅನ್ಕಂತೀನಿ. ನೀವು ಕೇಳ್ತಾ ಇದ್ರು ಪರವಾಗಿಲ್ಲ, ನಿಮ್ ಕಷ್ಟಗಳು ನಮಗ್ ಗೊತ್ತಿರುತ್ತೆ. ಹಾಗಾಗಿ ಪ್ರತಿ ಊರಲ್ಲೂ ಡೈರಿ ಮಾಡುವಂತ ವ್ಯವಸ್ಥೆನ ನಾವು ಮಾಡ್ತಾ ಇದ್ದೀವಿ ಅನ್ನೋದ್ರ ಬಗ್ಗೆ ವಿವರವಾಗಿ ನಿಮ್ಗೆ ಹೇಳಿ ತಿಳಿಸ್ಕೊಡ ಕೊಡ್ತೀವಿ. ಈಗ ನಿಮ್ ತಲೆ ಒಳಗಡೆ ಇಷ್ಟೇ, ಈ ಕಡೆಯಿಂದ ಹಾಲು ಹಾಕ್ತಿದ್ರೆ ಈ ಕಡೆಯಿಂದ ದುಡ್ಡು ನಿಮಗೆ ಬೀಳ್ತಾ ಇದೆ, ನಿಮ್ಮ ಅಕೌಂಟ್ ದುಡ್ಡು ಬೀಳ್ತಾ ಇದೆ. ಇಷ್ಟು ಈಸಿಯಾಗಿ ದುಡ್ಡು ದುಡಿಯುವಂತ ಜಾಗ ನಿಮ್ಗೆಲ್ಲೂ ಅದು ಮನೆಲಿದ್ದು ಮನೆ ಕೆಲ್ಸಗಳನ್ನ ನೋಡ್ಕೊಂಡು ಗಂಡ ಮಕ್ಳು ಸಂಸಾರ ಎಲ್ಲಾನು ನಿಭಾಯಿಸ್ತಾ ದುಡ್ಡು ಸಂಪಾದನೆ ಮಾಡುವಂತ ಏಕೈಕ ಮಾರ್ಗ ಹಸು ಸಾಕಾಣಿಕೆ ಮತ್ತು ಹಾಲು ಉತ್ಪಾದನೆ. ದಯಮಾಡಿ ಇವಾಗ ನಾವು ನಿಮ್ಗೇನೋ ಇದ್ ಮಾಡ್ಕೊಟ್ಟಿದೀವಿ, ಎಲ್ಲರೂ ಒಂದ್ ಹಸು ಕಟ್ಟೋದ್ರಿಂದ ಅಥವಾ ಒಂದ್ ಎಮ್ಮೆ ಕಟ್ಟೋದ್ರಿಂದ ಪ್ರಯೋಜನ ಇಲ್ಲ. ಒಂದ್ರ ಬದಲು ಹತ್ತು ಕಟ್ಟಿ, ಹತ್ತು ಕಟ್ಟೋರು ನೂರ್ ಕಟ್ಟಿ. ಈಗ ನೀವು ಕುಣಿಗಲ್ಲು, ಚನ್ನರಾಯಪಟ್ಟಣ ಈ ಕಡೆ ಎಲ್ಲ ಹೋದ್ರೆ, ರಾಮನಗರ ಈ ಕಡೆ ಎಲ್ಲ ಹೋಗಲ್ಲ, ಅವರೆಲ್ಲ ನೂರು. ಒಂದಕ್ಕೂ ಅಷ್ಟೇ ಕಷ್ಟ ಪಡಬೇಕು, ನೂರಕ್ಕೂ ಅಷ್ಟೇ ಕಷ್ಟ ಪಡ್ಬೇಕು. ಒಂದ್ ಹಸು ಇದ್ರೂನು ಮನೆ ಬಾಗಿಲು ಹಸ ಕಟ್ಟಿ ಬಂದಿದ್ದೀನಿ, ಹಸಿಗೆ ಹುಲ್ಲು ಹಾಕ್ಬೇಕು, ದನಿಗೆ ಹುಲ್ಲು ಹಾಕ್ಬೇಕು ಅಂತ ಎಲ್ಲ ಕೆಲಸ ಬಿಟ್ಟು ಓಡೋಗ್ತೀರಾ. ನೀವು ನೂರ್ ಕಟ್ಟಿದ್ರು ಅಷ್ಟೇ ತಾನೇ, ನೂರ್ ಕಟ್ಟಿದ್ರು ಅಷ್ಟೇ ತಾನೇ. ದನ ಕಟ್ಟಿದೀವಿ, ಹಸ ಕಟ್ಟಿದೀವಿ, ಹುಲ್ಲು ಹಾಕ್ಬೇಕು, ಮೇವು ಹಾಕ್ಬೇಕು, ನೀರ್ ಹಾಕ್ಬೇಕು ಅಂತ ಓಡ್ಬರ್ತೀರ. ಸೊ ಹಂಗಾಗಿ ಹೆಂಗೋ ಈಗ ಒಂದು ಹಸು ಕಟ್ಟಿದಾಗ ನೀವ್ ಎಷ್ಟ್ ದುಡಿತೀರಾ, ನೂರ್ ಹಸು ಕಟ್ಟಿದಾಗ ಎಷ್ಟ್ ದುಡಿತೀರಾ ನಿಮ್ಗೆ ಗೊತ್ತಾಗ್ಬೇಕಲ್ವ. ಬೇರೆ ಏನೋ ಈಗ ನಮ್ಮ ಮಕ್ಳು ಒಂದ್ ಡಿಗ್ರಿ ಓದಿಸ್ತೀರಾ, ಒಂದೇನೋ ಮಾಡಿಸ್ತೀರಾ, ಎಜುಕೇಶನ್ ಮುಗಿಯುತ್ತೆ, ಅವನೇನ್ ಮಾಡ್ತಾನೆ ಅಲ್ಲ ಹನ್ನೆರಡು ಸಾವಿರ ರೂಪಾಯಿ ಕೂಲಿಗೆ ಹೋಯ್ತಾನೆ ಬೆಂಗಳೂರಿಗೆ, ನನ್ನ ಹತ್ರನೇ ಬರ್ತಾನೆ ಡೈರಿಗೆ ಸೇರಿಸಿ ಅಂತ. ನಾನೇ ಅಂತೀನಿ, ರಾಜರಾಗಿ ಮನೆ ಹತ್ರ ಇರ್ರಪ್ಪ, ಹತ್ತು ಹಸು ಸಾಕ್ರಿ, ಒಂದ್ ಹತ್ತು ಎಮ್ಮೆ ಕಟ್ರಿ, ಯಾಕೆ ಇಲ್ಲೋಗಿ ಕೂಲಿ ಮಾಡ್ತೀರಾ ಅಂತ. ತಲೆಗೆ ಹೋಗಲ್ಲ ನಮ್ಮ ಹುಡುಗರಿಗೆ. ಆದ್ರೆ ಆ ಭಾಗದಲ್ಲಿ ನನಗೆ ಹೇಳಿದ್ನಲ್ಲ, ರಾಮನಗರ, ಚನ್ನರಾಯಪಟ್ಟಣ, ಆ ಕುಣಿಗಲ್ ಆ ಭಾಗದಲ್ಲಿ ಯಾರು ಡಿಗ್ರಿ ಮಾಡ್ಲಿ, ಆ ಬಿ ಮಾಡ್ಲಿ, ಮಕ್ಳು ಮನೆ ಬಿಟ್ಟು ಹೋಗಲ್ಲ, ಕೆಲಸ ಮಾಡಕ್ಕೆ ಹೊರಗಡೆ ಹೋಗಲ್ಲ. ಹೋದ್ರೆ ಎಷ್ಟು ಬರುತ್ತೆ? ಒಂದ್ ಮೂವತ್ ಸಾವಿರ, ನಲ್ವತ್ ಸಾವಿರ, ಐವತ್ ಸಾವಿರ ಬರುತ್ತಾ ಅಷ್ಟೇ. ಆದ್ರೆ ಇಲ್ಲಿ ಒಂದ್ ನೂರ ಕನಿಷ್ಠ ಏನೇ ಕಮ್ಮಿ ದುಡಿದ್ರು ಆರೇಳು ಲಕ್ಷ ದುಡ್ಡು ಬರುತ್ತೆ. ಆರೇಳು ಲಕ್ಷ ತಿಂಗ್ಳಿಗೆ ಎಲ್ಲಿ ದುಡಿಯಕ್ಕಾಗುತ್ತೆ? ಹೊರಗಡೆ ಹೋಗಿ ದುಡಿಯಕ್ಕಾಗುತ್ತಾ ತಿಂಗಳಿಗೆ? ಹಂಗಾಗಿ ನಾವು ತಂದೆ ತಾಯಿಗಳು ನಮ್ ಕಣ್ಣೆದುರುಗಡೆನೆ ಮಕ್ಕಳನ್ನ ಇಟ್ಕೋಬೇಕು, ನಾವ್ ನೋಡ್ಬೇಕು, ಮಕ್ಕಳನ್ನ ಬೆಳವಣಿಗೆ ಕಣ್ಣಾರೆ ನೋಡ್ಬೇಕು ಅಂದ್ರೆ ಅವ್ರಿಗೆ ಈ ತರ ಡೈರಿ ಉದ್ಯಮವನ್ನ ಅವ್ರಿಗೆ ಹೇಳ್ಬೇಕು, ನೋಡಪ್ಪ ನಾನು ಒಂದ್ ಸಾಕೆ ಇಷ್ಟೊಂದು ದುಡಿತಿದ್ದೀನಿ, ಎರಡ್ ಸಾಕೆ ಇಷ್ಟೊಂದ್ ತರ ದುಡಿತಾ ಇದ್ದೀನಿ, ನೀನ್ ಸಾಕು, ನಿನ್ ಶಕ್ತಿ ಐತೆ, ನಮ್ಗೆ ವಯಸ್ಸಾದವ್ರು ಇಷ್ಟು ದುಡ್ದಿದೀವಿ, ನೀನ್ ಸಾಕಪ್ಪ ಇಷ್ಟು ದುಡಿಮೆ ಬರುತ್ತೆ, ಎಲ್ಲೋ ಹೋಗಿ ಅಬ್ಬೆಪರಿ ಆಗೋ ಬದ್ಲಿಗೆ ನಮ್ಮೂರಲ್ಲಿ ನಾವು ಮಹಾರಾಜರ ತರ ಇರ್ಬೋದಲ್ಲ ಅಂತ ಮಕ್ಳಿಗೆ ತಿಳಿ ಹೇಳ್ಬೇಕು. ಹೈನುಗಾರಿಕೆಯನ್ನ ಇಂಪ್ರೂವ್ ಮಾಡ್ಬೇಕು. ನಮ್ ತಾಲೂಕಲ್ಲಿ ನಾನ್ ಗೆದ್ದಾಗ ತೊಂಬತ್ಮೂರ್ ಸಾವಿರ ಹಾಲು ಲೀಟರ್ ಹಾಲು ಬರ್ತಾ ಇತ್ತು ಒಂದ್ ದಿವಸಕ್ಕೆ. ಈಗ ನಾವಾಗ್ಲೇ ಸಾವಿರದ ಒಂದು ಲಕ್ಷದ ಇಪ್ಪತ್ತೇಳು ಸಾವಿರ ದಾಟಿರ್ಬೇಕಲ್ವಪ್ಪ, ದಾಟಿದೆ, ಒಂದು ಲಕ್ಷದ ಇಪ್ಪತ್ತೇಳು ಸಾವಿರ ದಾಟಿದೆ. ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಹಾಲನ್ನ ಸಂಗ್ರಹಣೆ ಮಾಡಬೇಕು. ಜಿಲ್ಲೆಯಲ್ಲಿ ನಾವೇ ಪ್ರಥಮ ಸ್ಥಾನಕ್ಕೆ ಬರಬೇಕು ಅನ್ನೋದು ನನ್ನ ಉದ್ದೇಶ. ಒಳ್ಳೆ ಹಾಲು ಹಾಕಿ, ನೀವು ಒಳ್ಳೆ ಹಾಲ ಇಷ್ಟ ಹಾಕ್ತೀರಾ, ನೀರೆಲ್ಲ ಮಿಕ್ಸ್ ಮಾಡೋದೆಲ್ಲ ಮಾಡಬೇಡಿ, ಅವೆಲ್ಲ ಸಿಗಾಕಂತೀರಾ. ನಾಳೆ ನೀವು ಆ ಥರ ಎಲ್ಲ ಮಾಡಿದಾಗ ಹಾಲು ಅಷ್ಟು ಜನದ್ದು ವಾಪಸ್ ನಿಮ್ದು ಯಾರೋ ಒಬ್ರೋ ಇಬ್ರೋ ನೀರು ಮಿಕ್ಸ್ ಮಾಡಿದ್ರೆ ತಗೊಂಡೋಗ್ತೀರಾ, ಅಲ್ಲಿ ಅಧ್ಯಕ್ಷರು ಒಂದಿನ ನೋಡ್ತಾರೆ, ಎರಡು ದಿನ ನೋಡ್ತಾರೆ, ವಾಪಸ್ ಕಳಿಸ್ತಾರೆ ಮನೆಗೆ. ಇವತ್ತೆಷ್ಟು ಖುಷಿಯಿಂದ ನಿಮ್ಗೆಲ್ಲ ಡೈರಿ ಮಾಡ್ಕೊಡಕ್ ಅವರು ಸೆಕ್ರೆಟರಿ ಅವರೆಲ್ಲ ಬಂದು ನಿಮ್ಗೆ ಸಹಕಾರ ಕೊಡ್ತಿದಾರಲ್ಲ, ಆದ್ರೆ ನೀವು ಹಾಲು ನೀರ್ ಮಿಕ್ಸ್ ಹಾಲು ಮಾಡಿ ತಗೊಂಡೋಗ್ ತಗೊಂಡೋದ್ರೆ ನಿಮ್ ಅದೇ ಹಾಲು ಹಂಗೆ ವಾಪಸ್ ಬರುತ್ತೆ, ನಿಮ್ಗೆ ದುಡ್ಡು ಬರಲ್ಲ ಅಲ್ವಾ? ಹಂಗಾಗಿ ಎಲ್ಲರೂ ಶುದ್ಧವಾದ ಹಾಲನ್ನ ಕಳಿಸಿ, ಆರೋಗ್ಯಕರವಾದ ಹಾಲನ್ನ ಕಳಿಸಿ. ಈ ಹಾಲು ಮಕ್ಕಳಿಂದ, ವಯಸ್ಸಾದವರಿಂದ, ರೋಗಿಗಳಿಂದ, ಆಗ ಹುಟ್ಟಿದ ಹಸುಳೆಗೂ ಕೂಡ ನಂದಿನಿ ಹಾಲು ಹಾಕ್ತೀವಿ ಅಲ್ವಾ? ಹಂಗಾಗಿ ಆ ಹಾಲನ್ನ ಅಮೃತ ಮಾಡಿ ಕಳಿಸ್ಬೇಕು. ಹಾ ಅಮೃತನ ವಿಷ ಮಾಡಿ ಕಳಿಸ್ಬಾರ್ದು, ಅಮೃತನ ಅಮೃತದ ರೀತಿ ಕಳಿಸ್ಬೇಕು. ಅವಾಗ ನಿಮ್ಗೂನು ಒಳ್ಳೆ ಹೆಸರು ಬರುತ್ತೆ, ನಮಗೂ ಒಳ್ಳೆ ಹೆಸರು ಬರುತ್ತೆ. ನೀವೆಲ್ಲ ಚೆನ್ನಾಗಿ ಕೆಲಸ ಮಾಡಿದ್ರೆ
ನಾವೇನ್ ಹೇಳ್ಬೇಕು ಅದೆಲ್ಲ ಆಗ್ಲೇ ಮಲ್ಲಿಕಾರ್ಜುನ್ ಅವರು ಹೇಳ್ಬಿಟ್ಟು ಮುಗಿಸ್ಬಿಟ್ಟಿದ್ದಾರೆ, ಆಯ್ತಾ? ಈಗ ನಮ್ಮಲ್ಲಿ ಏನು ಅಂತಂದ್ರೆ, ಆ ನಾನು ಗೆದ್ಮೇಲೆ ಹತ್ತು ಕಿಲೋಮೀಟರ್ಗಿಂತ ಜಾಸ್ತಿ ಅವ್ರು ಹೋಗ್ಬಾರ್ದು ಅನ್ನೋದು ನನ್ನ ಉದ್ದೇಶ. ಹಾಗಾಗಿ ಪ್ರತಿ ಊರುಗಳಲ್ಲೂ ಡೈರಿಗಳು ಮಾಡುವಂತ ಉದ್ದೇಶ ಇಟ್ಕೊಂಡಿದ್ದೀನಿ. ಈ ವರ್ಷದಲ್ಲಿ ನೂರು ಡೈರಿ ಮಾಡಬೇಕು ಅನ್ನೋದು ನನ್ನ ಉದ್ದೇಶ. ಹಾಗಾಗಿ ಎಲ್ಲ ಕಡೆ ಡೈರಿ ಮಾಡಬೇಕು. ಅವಾಗ ಡೈರಿ ಮಾಡಬೇಕು ಅಂತ ಬಂದಾಗ ಎಲ್ಲೆಲ್ಲಿ ಮಾಡಬೇಕು? ನಾವು ಗೊಲ್ರಟ್ಟಿಗಳು ನೋಡಿದ್ವಿ, ಗೊಲ್ರಟ್ಟಿಗಳಲ್ಲಿ ಎಲ್ಲೆಲ್ಲಿ ಡೈರಿ ಆಗಿತ್ತು? ಬಹುಶಃ ಗೊಲ್ರಟ್ಟಿಗಳಲ್ಲಿ ಎಲ್ಲೂ ಡೈರಿಗಳು ಕಾಣಲಿಲ್ಲ. ಯಾವ್ದಾರ.
ಆಯ್ತು ಅಂತ ಅಂತಾರೆ, ಇಲ್ಲ ಅಂದ್ರೆ ಅವ್ರು ಗೆದ್ಮೇಲೆ ಹಾಲು ಕ್ವಾಲಿಟಿ ಹೊರಟೋಯ್ತು, ಹಾಲು ಕಮ್ಮಿ ಬರ್ತಿದೆ ಅಂತಾರೆ. ಒಳ್ಳೆ ಹೆಸರು ತರ್ಬೇಕಾ ಬೇಡವಾ ನೀವೆಲ್ಲ? ಆ ತರ್ಬೇಕಾ? ಹಂಗಿದ್ರೆ ನಾಳೆಯಿಂದ ನಂದಿನಿಗೆ ಹಾಲು ಹಾಕಿ ನಂದಿನಿ ಹಾಲನ್ನೇ ಬಳಸಿ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.